ನನ್ನ ಹೆಸರು ಕಾಶಿನಾಥ್ ಅಂತ. ದಾವಣಗೆರೆ ತಾಲೂಕು ಚನ್ನಗಿರಿ ತಾ- ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿ ಅಡಿಕೆ ತೋಟಕ್ಕೆ ಸ್ಪ್ರೇ ಮಾಡಿಸ್ತಾ ಇದೀವಿ ಎರಡನೇ ಬಾರಿ. ಇಲ್ಲಿ ಎರಡನೇ ಎರಡನೇ ಸತಿ ಭೂಮಿ ಚರ ಭೂಮಿ ಉಪಚಾರ ಆಗಿದೆ. ಎರಡನೇ ಸತಿ ಸ್ಪ್ರೇ ಮಾಡಿಸ್ತಾ ಇದೀವಿ. ಅಂದರೆ ಇಲ್ಲಿ ಪೋಲಿಟಾನು, ಪಾಲಿಸಾಫು, ಬಾಫು ಮತ್ತು ಸ್ಟಿಕ್ಕನ್ನು ಮೈಕ್ರೋ ನ್ಯೂಟ್ರಿಯೆಂಟ್ ಕೊಡ್ತಾ ಇದೀವಿ. ಅಂದರೆ ಹಿಂಗಾರು ಸೀಯೋದು ಮತ್ತು ಒಂಬಾಳೆ ಒಣಗೋದು, ಮಿಳ್ಳೆ ಉದುರೋದು ನಿಮಗೆ, ಮತ್ತು ಡೈಬ್ಯಾಕು, ಫಂಗಿಸೈಡ್ದು ಅಂದರೆ ರೆಡ್ ಮೈಟ್ಸಿಗೆ, ಬಿಳಿ ನೊಣ ಮತ್ತು ಜೈವಿಕ ಮತ್ತು ಅಜೈವಿಕ ನಿಯಂತ್ರಣ ಹತೋಟಿ ತರೋದು, ಮತ್ತು ನಿಮಗೆ ಡೈಬ್ಯಾಕ್ ಅಂದರೆ ಫಂಗಸ್ ಇರೋದು, ಬಿಳಿ ನೊಣ, ಕರಿ ನೊಣ ಇದ್ದವನ್ನೆಲ್ಲ ನಿಮ್ಗೆ ಅವಾಯ್ಡ್ ಆಗುತ್ತೆ. ಮತ್ತು ಒಂಬಾಳೆ ನಿಮಗೆ ಉದುರೋದು ನಿಮ್ಗೆ ಅವಾಯ್ಡ್ ಆಗುತ್ತೆ. ನಿಮಗೆ ನೋಡ್ಬೋದು ಇದರಲ್ಲಿ ಯಾವ ಥರ ಗೊನೆಗಳು ಬಂದಿದಾವೆ ಅಂದರೆ ಐದು ಆರು ಗೊನೆ ಎಲ್ಲ ನಿಮ್ಗೆ ಒಟ್ಟು ಕಾಯಿ ಕಟ್ಟಿದಾವೆ, ಎಲ್ಲಿ ಡ್ರಾಪಿಂಗ್ ಆಗಿಲ್ಲ. ಮತ್ತು ಎಲೆ ಎಲ್ಲ ನಿಮಗೆ ಚೆನ್ನಾಗಿ ಎಷ್ಟು ಚೆನ್ನಾಗಿ ಗರಿ ಬಿಟ್ಟಿದಾವೆ ಅಂತ ಕಾಣಿಸುತ್ತೆ ನಿಮ್ಗೆ. ನೋಡ್ರಿ, ಇದರಲ್ಲಿ ಪ್ರತಿಯೊಂದು ಇದರಲ್ಲಿ ಕಾಣುತ್ತೆ. ಇದು ಗರಿಗಳು ಸ್ಟ್ರೆಂತ್ ಅದಾವೆ ಗರಿಗಳಲ್ಲಿ, ಎಲ್ಲಿ ಜೋತ್ ಬಿದ್ದಲ್ಲ ಗರಿಗಳು, ಗ್ರೀನ್ನೆಸ್ ಆಗಿದೆ ಗಿರಿಗಳು, ಎಲ್ಲಿ ಒಂಥರ ಇದಾಗಿಲ್ಲ. ಅಂದ್ರೆ ಎಲೆ ಕೆಳಗಡೆ ಜಾಸ್ತಿ ಅಡಿಕೆದಲ್ಲಿ ಎಲೆ ಒಳಗಡೆ ಇರುತ್ತೆ ಬಿಳಿ ನೊಣ, ಒಂದು ತತ್ತಿ ಇಟ್ಟಿರುತ್ತೆ. ಮೈಟ್ಸ್ ಆಗಿರ್ಬೋದು, ನಿಮಗೆ ಗೀರ್ತಿದೆ ಮೈಟ್ಸ್ ಕಾಣುತ್ತೆ ಒಳಗಡೆ, ಅವೆಲ್ಲ ನಿಮ್ಗೆ ಅವಾಯ್ಡ್ ಆಗುತ್ತೆ. ಈ ಒಂಬಳೆ ಎಲ್ಲ ಒಣಗೋದು, ಮಿಳ್ಳೆ ಉದುರೋದೆಲ್ಲ ನಿಮ್ಗೆ ಅವಾಯ್ಡ್ ಆಗುತ್ತೆ, ನಿಮಗೆ ಸೀದೋಗೋದು.